Hi friends, welcome back to my YouTube channel. So ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇದು ಟ್ಯೂಸ್ಡೇ ಮಾರ್ನಿಂಗ್. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಚಪ್ಪರದ ಅವರೆಕಾಯಿ ಬರುತ್ತಲ್ವ, ಚಿಕ್ಕಡಿಕಾಯಿ, ಚಪ್ಪರದ ಅವರೆಕಾಯಿ ಏನು ಬೇಕಾದ್ರೂ ಅನ್ಬೋದು. ಸೊ ಅದರದ್ದು ಪಲ್ಯ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಸೊ ಇವಾಗ ಮೊದಲಿಗೆ ನಾನು ಚಪಾತಿ ಹಿಟ್ಟನ್ನ ಕಲಸಿ ಇಟ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸುವಾಗ ಇವತ್ತು ನಾನು ಸ್ವಲ್ಪ ಮೊಸರು ಕೂಡ ಹಾಕ್ಕೊಂಡೆ. ಚೆನ್ನಾಗಿರುತ್ತೆ ಮೊಸರೆಲ್ಲ ಹಾಕಿ ಚಪಾತಿ ಹಿಟ್ಟು ಕಲಸಿದ್ರೆ ಸಾಫ್ಟಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಮೊಸರನ್ನು ಹಾಕಿ ಇವಾಗ ಕಲಸಿ ಇಟ್ಟಿದ್ದೀನಿ. ಪಲ್ಯ ಇವಾಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾನು ಪಲ್ಯಗೆ ಮತ್ತು ಸಲಾಡ್ಗೆ ಎಲ್ಲನೂ ಏನೇನು ಬೇಕೋ ಅದನ್ನೆಲ್ಲ ಮೊದಲು ಕಟ್ ಮಾಡಿ ಇಟ್ಕೊಬಿಡ್ತೀನಿ. ಕಟ್ ಮಾಡಿ ಇಟ್ಕೊಬಿಟ್ವಿ ಅಂದರೆ ಬೇಗ ಬೇಗ ಕೆಲಸ ಆಗುತ್ತೆ. ಹಾಗಾಗಿ ಇವಾಗ ನಾನು ಮೊದಲಿಗೆ ಪಲ್ಯಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಪಲ್ಯಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ನೀವು ಸಿಪ್ಪೆ ತೆಗಿದಲೇ ಜಜ್ಜಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸಿಪ್ಪೆ ತೆಗಿದಲೇ ಹಾಕಿದ್ರೆ ನಿಶಾನ್ಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಚಿಬಿಟ್ಟು ಮತ್ತು ಜಜ್ಜಿ ಹಾಕ್ಕೋತೀನಿ. ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ ಈ ಪಲ್ಯ. ಹಾಗಾಗಿ ಆನಂತರ ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಲ್ಯಗೆ ಅಂದ್ಬಿಟ್ಟು ನಾನು ಸ್ವಲ್ಪ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಹೆಸ್ರು ಕಾಳಿನ ಸಲಾಡ್ ಮಾಡೋಣ ಅಂತ ಸ್ವಲ್ಪ ಹೆಸ್ರು ಕಾಳಿತ್ತು, ಮೊಳಕೆ ಕಾಳು, ಅದು ಸಲಾಡ್ ಮಾಡೋಣ ಅಂತ ಅದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಕಡಲೆ ಬೀಜನ ನಾನು ಸಲಾಡ್ಗೂ ಸೇರಿಸಿನೇ ಹುರ್ಕೋತಾ ಇದ್ದೀನಿ. ಸಲಾಡ್ಗೂ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಆ್ಯಂಡ್ ಕಡಲೆ ಬೀಜ ತುಂಬ ಒಳ್ಳೆಯದು ಕೂಡ ಹೆಲ್ತ್ಗೆ. ಸೊ ಹಾಗಾಗಿ ಇವಾಗ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಅದು ಆರಿದ ಮೇಲೆ ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ ಅಂತ. ಆನಂತರ ಇಲ್ಲಿ ಅದೇ ಪ್ಯಾನ್ಗೆ ನಾನು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆನಂತರ ಬೆಳ್ಳುಳ್ಳಿ, ಕರಿಬೇವು ಮತ್ತು ಈರುಳ್ಳಿ ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಫ್ರೈ ಆಗಿದ ನಂತರ ನಾನಿಲ್ಲಿ ಒಂದು ಟೊಮೆಟೊನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಗೊಜ್ಜು ಥರ ಬೇಕು ಅಂದರೆ ನೀವು ಟೊಮೆಟೊ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಗೊಜ್ಜು ಥರ ಆಗುತ್ತೆ, ಅಂದರೆ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋ ಥರ ಆಗುತ್ತೆ. ಸೊ ನಾನಿಲ್ಲಿ ಗೊಜ್ಜಿಗೆ ಅಂತಲೂ ಮಾಡ್ತಾಯಿದ್ದೀನಿ, ಪಲ್ಯನೂ ಅಂದರೆ ಈಕ್ವಲ್ ಆಗಿರಬೇಕು, ಅನ್ನಕ್ಕೂ ಸೇರಿ ಆಗಲಿ ಅಂತ ಸ್ವಲ್ಪ ಜಾಸ್ತಿನೇ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಮಗೆ ಡ್ರೈ ಪಲ್ಯ ಥರ ಬೇಕು ಅಂದರೆ ಟೊಮೆಟೊ ಕ್ವಾಂಟಿಟಿ ಕಡಿಮೆ ಮಾಡಿಕೊಂಡ್ರೆ ಆಗುತ್ತೆ. ಆ್ಯಂಡ್ ಇಲ್ಲಿ ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಚಪ್ಪರದ ಅವರೆಕಾಯಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದ್ರದ್ದು. ಆ್ಯಕ್ಚುಲಿ ಇದು ಸಾಂಬಾರು ಇಷ್ಟ ನಿಶಾನ್ಗೆ, ನನಗೆ ಇದು ಪಲ್ಯ ಇಷ್ಟ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಅದರಲ್ಲಿ ಶೇಂಗಾ ಬೀಜ ಹಾಕ್ತೀವಲ್ವ, ಸೊ ಅದು ಒಂಥರ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇವಾಗ ಪಲ್ಯಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಒಂದು ಸತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಒಂದು ಜಸ್ಟ್ ಒಂದು 5 ಮಿನಿಟ್ಸ್ ಅಷ್ಟರಲ್ಲಿ ಬೆಂದ್ಕೊಳ್ಳುತ್ತೆ. ಕಾಯಿ ಸಣ್ಣದಾಗಿ ಹೆಚ್ಚಿರ್ತೀವಲ್ವ, ಸೊ ಬೇಗ ಬೇಯುತ್ತೆ. ಆ್ಯಂಡ್ ಇಲ್ಲಿ ನಾನು ಕಡಲೆ ಬೀಜ ಕೂಡ ಹಾರಿತ್ತು, ಹಾಗಾಗಿ ಅದು ಸಿಪ್ಪೆ ಎಲ್ಲ ತೆಕ್ಕೋತಾ ಇದ್ದೀನಿ. ಸೊ ಸಿಪ್ಪೆ ತೆಗಿಬೇಕಂದ್ರೆ ಒಂದು ಈಸಿ ಮೆಥಡ್ ಹೇಳ್ತೀನಿ. ಈ ಕವರ್ ಬರುತ್ತಲ್ವ ನಮಗೆ, ಈಗ ಸ್ಟೋರ್ಗಳಲ್ಲಿ ಎಲ್ಲ ಕೊಡ್ತಾರಲ್ವ ಬಟ್ಟೆ ಬ್ಯಾಗ್ ಥರ ವೈಟ್ ಕಲರ್, ಸೊ ಅದರಲ್ಲಿ ಹಾಕ್ಬಿಟ್ಟು ಜಸ್ಟ್ ನಾವು ಅದ್ರೊಳಗೆ ಹಾಕ್ಬಿಟ್ಟು ಮೇಲೆಯಿಂದ ಕೈನಲ್ಲಿ ಉಜ್ಜಿದ್ರೆ ಸಾಕು, ನೀಟಾಗೆಲ್ಲ ಬಂದ್ಬಿಡುತ್ತೆ. ನನಗೆ ಇವಾಗ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ, ಸೊ ಕೈನಲ್ಲೇ ಎಲ್ಲ ಹೆಚ್ಚಿಕ್ಬಿಟ್ಟು ಬೇಗ ಬೇಗ ತೆಕ್ಕೊಂಡು ಅದನ್ನ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಪಲ್ಯ ಚಪ್ಪರದ ಅವರೆಕಾಯಿ ಬಂದು ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಅರಶಿನ ಪುಡಿ ನಿಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿಕೊಂಡು ಸೇರಿಸ್ಕೋಬೇಕಾಗತ್ತೆ. ಸೊ ಸಾಂಬಾರು ಪುಡಿ ನಾನಿಲ್ಲಿ ಒಂದು ಅರ್ಧ 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಬಿಟ್ಕೊಂಡ್ರೆ ಆಗುತ್ತೆ. ಅಂದರೆ ನಾವು ಹಾಕಿರೋ ಮಸಾಲೆ ಪುಡಿ ಎಲ್ಲ ಅದು ಆ ಸ್ಮೆಲ್ ಅಂದರೆ ಅರೋಮಾ ಇರುತ್ತಲ್ವ, ಸೊ ಅದೆಲ್ಲ ಚೆನ್ನಾಗಿ ಎಣ್ಣೆಲಿ ಕುಕ್ ಆಗಬೇಕು. ಅದು ಒಂದು 5 ಮಿನಿಟ್ಸ್ ಬೆಂದರೆ ಪಲ್ಯ ರೆಡಿ ಆಗುತ್ತೆ. ಇಲ್ಲಿ ನಾನು ಸಲಾಡ್ಗೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಶೇಂಗಾನು ಸ್ವಲ್ಪ ಹಾಕ್ಕೊಂಡಿದ್ದೆ, ಚೆನ್ನಾಗಿತ್ತು ಸಲಾಡ್ ಕಡಲೆ ಬೀಜ ಹಾಕಿರೋದಕ್ಕೆ. ಒಂದ್ಸರಿ ಟ್ರೈ ಮಾಡಿ. ಆ್ಯಂಡ್ ಸಲಾಡ್ ನಾನು ದಿನ ಒಂದೊಂದು ಶೇರ್ ಮಾಡ್ತಾಯಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ವ್ಲಾಗ್ನಲ್ಲಿ ಆದಷ್ಟು ನಾನು ಒಂದು ಸಲಾಡ್ ಆದರೂ ಶೇರ್ ಮಾಡಿರ್ತೀನಿ. ಇತ್ತೀಚೆಗೆ ಸ್ವಲ್ಪ ಡಯಟ್ ರೊಟೀನ್ ಥರ ಮಾಡ್ತಾಯಿರೋದು. ನಿಶಾನ್ಗೆ ಸ್ವಲ್ಪ ಡಯಟ್ ರೊಟೀನ್ ಮಾಡ್ಸೋಣ ಅಂತ ಮಾಡ್ತಾಯಿದ್ದೀನಿ. ಅವನಿಗೆ ಮಾಡಿಸೋ ಗ್ಯಾಪಲ್ಲಿ ನಾನು ಕೂಡ ಅದೇ ತಗೋತಾ ಇರೋದ್ರಿಂದ ನಂದು ಸ್ವಲ್ಪ weight loss ಆಗ್ತಾಯಿದೆ ಅಂತ ಹೇಳ್ಬೋದು. ಸೊ ಇವಾಗ ಪಲ್ಯ ಚೆನ್ನಾಗಿ ಎಲ್ಲ ಬೆಂದಿತ್ತು. ಆ್ಯಂಡ್ ಇವಾಗ ಲಾಸ್ಟ್ ಫೈನಲಾಗಿ ನಾನು ಶೇಂಗಾ ಅದೇನು ಹುರ್ಕೊಂಡಿದ್ವಲ್ಲ ಅದನ್ನು ನಾನಿವಾಗ ಸೇರಿಸ್ಕೊಂಡಿದ್ದೀನಿ. ಅಂದರೆ ತುಂಬ ಪುಡಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ನಮಗೆ ತಿನ್ನುವಾಗ ಅವಾಗವಾಗ ಕಡಲೆ ಬೀಜ ಸಿಗ್ತಾ ಇರುತ್ತಲ್ವ, ಚೆನ್ನಾಗಿರುತ್ತೆ. ಆ್ಯಂಡ್ ಅದು ಹಾಕಿ ಒಂದು ಸೆಕೆಂಡ್ ಹಾಗೆ ಬಾಡಿಸಿ ಆನಂತರ ಫೈನಲಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಇದು ರೈಸ್ ಜೊತೆಗೂ ಕಲಿಸ್ಕೊಂಡು ಹಾಗೆ ತಿನ್ಬೋದು, ಮೊಸರು ಅನ್ನಗೆ ಸೈಡ್ಸಾಗಿ ಕಲಿಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ನಾನಿಲ್ಲಿ ನೆಲ್ಲಿಕಾಯಿದು ಜ್ಯೂಸ್ ಮಾಡಿದ್ದೆ. ನೈಟು ಡಿಟಾಕ್ಸ್ ವಾಟರು ಮಾಡಿಡೋದು ಮರ್ತೋಯ್ತು. ಹಾಗಾಗಿ ಬೆಳಗ್ಗೆ ಎದ್ದು ಸರಿ ನೆಲ್ಲಿಕಾಯಿ ಇತ್ತಲ್ವ ಅದನ್ನೇ ಜ್ಯೂಸ್ ಮಾಡೋಣ ಅಂತ ಮಾಡಿದೆ. ಸೊ ಇದು ಸ್ವಲ್ಪ ಉಗುರುಗುರು ಇರುತ್ತಲ್ವ ಜ್ಯೂಸು, ನಿಶಾನ್ ಅಂತೂ ಸರ್ಕಸ್ ಮಾಡ್ತಾಯಿದ್ದ ಇದು ಕುಡಿಯೋದಕ್ಕೆ. ನಾನು ಕಣ್ಮುಚ್ಕೊಂಡು ಕುಡ್ಕೊಂಬಿಡು ಅಂತ ಎಷ್ಟು ಏನೇನೋ ಹೇಳಿ ಸರ್ಕಸ್ ಮಾಡಿಸಿ ಕುಡಿಸಿ ಕಳಿಸ್ದೆ. ಅದು ಸ್ವಲ್ಪ ಉಗುರುಗುರು ಇರುತ್ತಲ್ವ, ಅದಕ್ಕೆ ಅವನು ಒಂಥರ ಇರಿಟೇಟ್ ಆಗ್ತಾಯಿದ್ದ. ಆಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದಕ್ಕೆ ಸರಿ ನಾನು ಕುಡಿತೀನಿ ವೀಡಿಯೋಲಿ ತೋರಿಸ್ಬೇಡ ನೀನು ಹೋಗು ಹೋಗು ಅಂತ ಹೇಳ್ತಾಯಿದ್ದ. ಸೊ ಆಮೇಲೆ ಕುಡ್ದ. ಆನಂತರ ಅಲ್ಲಿ ನಾನು ಕೂಡ ಒಂದು ಗ್ಲಾಸ್ ಕುಡಿದೆ. ಅದು ತುಂಬ ಒಳ್ಳೆಯದು. ನೆಲ್ಲಿಕಾಯಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಏರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ. ನಂದು ತುಂಬ ಏರ್ ಫಾಲ್ ಆಗುತ್ತೆ, ಹಾಗಾಗಿನೇ ನಾನು ಅದನ್ನು ಮಾಡಿದೆ. ಏರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದು, ಹಾಗಾಗಿ ಮಾಡಿದೆ. ಆ್ಯಂಡ್ ಇಲ್ಲಿ ನಿಶಾನ್ಗೆ ಚಪಾತಿ ಮಾಡಿ ಪಲ್ಯ ಜೊತೆಗೆ ಸಲಾಡ್ನ ಪ್ಯಾಕ್ ಮಾಡಿದ್ದೆ. ಫ್ರೂಟ್ಸ್ ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿತ್ತು. ಒಂದು ಬಾಳೆಹಣ್ಣಿತ್ತು, ಸೊ ಅದನ್ನೇ ಕೊಟ್ಟೆ ಅಷ್ಟೇ. ಸೊ ಇದಾಗಿತ್ತು ಮಂಗಳವಾರದ ಬ್ರೇಕ್ಫಾಸ್ಟ್. ಸೊ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇವಾಗ ನೋಡ್ಬೋದು, ನೈಟ್ ಪಾತ್ರೆ ಎಲ್ಲ ವಾಶ್ ಮಾಡಿದ್ನಲ್ವ ಅದೆಲ್ಲ ತೆಗೆದಿಡ್ತಾಯಿದ್ದೀನಿ. ಕಿಚನ್ ಪೂರ್ತಿ ಮೆಸ್ಸಿಯಾಗಿದೆ, ಸೊ ಎಲ್ಲ ಕ್ಲೀನ್ ಮಾಡಬೇಕು. ಚಳಿ ಅಂದರೆ ಚಳಿ, ನೀರಲ್ಲಿ ಕೈ ಇಡೋದಕ್ಕೆ ಭಯ ಆಗುತ್ತೆ. ಆಮೇಲೆ ಮಾಡೋಣ ಅಂತ ಬಿಟ್ಟರೆ ನನಗೆ ಕಿಚನ್ ಈ ಥರ ಮೆಸ್ಸಿಯಾಗಿ ಬಿಟ್ಬಿಟ್ಟು ಕೂತ್ಕೊಳ್ಳೋಕೆ ಇಷ್ಟ ಆಗಲ್ಲ. ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿರ್ತೀವಲ್ವ, ಸೊ ಅದೆಲ್ಲನೂ ಸಿಪ್ಪೆ ಎಲ್ಲ ಇರುತ್ತೆ ಕೌಂಟ್ರ್ ಟಾಪ್ ಮೇಲೆ. ಸೊ ನನಗೆ ಅದನ್ನೆಲ್ಲ ಹಂಗೆ ಬಿಟ್ಟು ಹೋಗೋಕ್ಕಾಗಲ್ಲ, ಅದಕ್ಕೆ ಸರಿ ಪರವಾಗಿಲ್ಲ ಅಂತ ಹಾಗೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ನೈಟದು ಸಾಂಬಾರು ಜಾಸ್ತಿ ಇತ್ತು, ಸೊ ಹುಳಿ ಸಾಂಬಾರು, ಅವರೆಕಾಯಿ ಹುಳಿ ಮಾಡಿದ್ದೆ. ಸೊ ಚೆನ್ನಾಗಿತ್ತು. ಅದಕ್ಕೆ ಮುದ್ದೆ ಮಾಡೋಣ ಅಂದ್ಬಿಟ್ಟು ಬಿಸಿ ಮಾಡಿಟ್ಟೆ. ಹಸ್ಬೆಂಡ್ಗೆ ಮುದ್ದೆ ಮಾಡಿಕೊಟ್ರೆ ತಿಂತಾರೆ. ಸೊ ಅದಕ್ಕೆ ಅದನ್ನು ಇಟ್ಟೆ. ಆ್ಯಂಡ್ ಚಪಾತಿ ಕೂಡ ಮಾಡಿಟ್ಬಿಟ್ಟೆ. ನಾನು ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮಧ್ಯಾಹ್ನ ಇದ್ರೂ ಮಾಡಲೇಬೇಕಲ್ಲ, ಸೊ ಅದಕ್ಕೆ ಇವಾಗಲೇ ಮಾಡಿ ಇಟ್ಬಿಟ್ಟೆ. ನಾನು ಸಲಾಡ್ ತಿಂದೆ ಆ್ಯಂಡ್ ಮಧ್ಯಾಹ್ನಕ್ಕೆ ಚಪಾತಿ ಆಗುತ್ತೆ ಅಂತ ಚಪಾತಿನ ಇಟ್ಟಿದ್ದೀನಿ. ಆ್ಯಂಡ್ ಗ್ಯಾಸ್ ಎಲ್ಲ ಆಯಿಲ್ ಆಗಿತ್ತು, ಸೊ ಅದಕ್ಕೆ ಎಲ್ಲನೂ ಅದೇ ಕೈಯಲ್ಲಿ ಒರೆಸ್ಕೋತಾ ಇದ್ದೀನಿ. ಒಂದೊಂದು ಸತಿ ನಾವು ಈ ಆಯಿಲೆಲ್ಲ ಆದಾಗ ನಾಳೆ ಮಾಡ್ಕೊಳ್ಳೋಣ ಅಂತ ಬಿಡ್ತೀವಲ್ವ, ಸೊ ಆವಾಗ ಏನಾಗುತ್ತೆ ಅಂದರೆ ಜಾಸ್ತಿ ಒಂಥರ ಜಿಡ್ಡು ಜಿಡ್ಡು ಥರ ಆಗುತ್ತೆ. ನನಗೆ ಆ ಥರ ಇದ್ದರೆ ಗ್ಯಾಸ್ ಸ್ಟವ್ ಎಲ್ಲ ಇಷ್ಟ ಆಗಲ್ಲ. ಸೊ ಒಂಚೂರು ಆಯಿಲ್ ಆಗಿದ್ರೂ ನಾನು ಅಡುಗೆ ಮಾಡುವಾಗಲೇ ಒರೆಸ್ಕೋತಾ ಇರ್ತೀನಿ. ಬಟ್ ಆದರೂ ಒಂದು ಸತಿ ಫೈನಲಾಗಿ ಜಾಸ್ತಿ ಆಯಿಲ್ ಐಟಮ್ ಎಲ್ಲ ಮಾಡಿದಾಗಂತೂ ನಾನು ಈ ರೀತಿ ಸೋಪ್ ಅಥವಾ ವಿಮ್ ಜೆಲ್ ಏನಾದರೂ ಹಾಕ್ಕೊಂಡು ನಾನು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೋತೀನಿ. ಸೊ that ಆವಾಗ ನಮಗೆ ಪಳಪಳ ಅಂತ ಹೊಳಿತಾ ಇರುತ್ತಲ್ವ, ನೋಡೋಕೆ ಖುಷಿ ಆಗುತ್ತೆ. ಕೌಂಟ್ರ್ ಟಾಪ್ ಎಲ್ಲ ಹಾಗೇ ಒರೆಸ್ಕೋತಾ ಇದ್ದೀನಿ. ಆ್ಯಂಡ್ ನಮ್ಮದು ವೈಟ್ ಟೈಲ್ಸ್ ಆಗಿರೋದ್ರಿಂದ, ಅಂದರೆ ವೈಟ್ ಗ್ರಾನೈಟ್ ಹಾಕಿದ್ದಾರೆ ಗೋಡೆಗೆ, ಸೊ ಅದಕ್ಕೆ ನಾನು ಒಂಚೂರು ಏನಾದ್ರು ಒಂಚೂರು ಗಲೀಜಾದ್ರೂ ನಾನು ಹಾಗೆ ಒರೆಸ್ಕೊಬಿಡ್ತೀನಿ, ಇಲ್ಲಾಂದರೆ ಒಂಥರ ಕಾಣುತ್ತಲ್ವ ಅದು. ಹಾಗಾಗಿ ಆ್ಯಂಡ್ ಫೈನಲಾಗಿ ಇಷ್ಟು ಪಾತ್ರೆ ಬಿದ್ದಿತ್ತು. ಬ್ರೇಕ್ಫಾಸ್ಟ್ ಮಾಡಿದ್ದೆ ಬೆಳಿಗ್ಗೆ, ಇಷ್ಟೊಂದು ಪಾತ್ರೆ ಆಗಿತ್ತಾ ಅನಿಸ್ತಿತ್ತು ನನಗೆ. ಅಷ್ಟು ಪಾತ್ರೆ, ಒನ್ ಟಬ್ ಪಾತ್ರೆ ಇತ್ತು. ಚಳಿಯಲ್ಲಿ ಆ ಕೋಲ್ಡ್ ವಾಟರಲ್ಲಿ ಕೈ ಇಡೋದಕ್ಕೆ ಅಳು ಬರುತ್ತೆ ನನಗೆ. ಸೊ ಆದರೂ ಫೈನಲಾಗಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟೆ. ಆ್ಯಂಡ್ ಕಿಚನೆಲ್ಲ ಫುಲ್ ಕ್ಲೀನ್ ಆಯಿತು. ಗ್ಯಾಸ್ದು ಸ್ಟ್ಯಾಂಡೆಲ್ಲ ಬರುತ್ತಲ್ಲ, ಅದೆಲ್ಲ ವಾಶ್ ಮಾಡಿದ್ದೆ. ಅದನ್ನು ಕೂಡ ಡ್ರೈ ಆಗೋದಕ್ಕೆ ಅಂತ ಟವಲ್ ಮೇಲೆ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಪಲ್ಯ, ಚಪಾತಿ ಎಲ್ಲನೂ ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಅಂದರೆ ನಾವು ಮಾಡಿರೋ ಪಾತ್ರೆ ಹಾಗೆ ಇಟ್ವಿ ಅಂದರೆ ಕಿಚನ್ ಕೌಂಟ್ರ್ ಟಾಪ್ ಎಲ್ಲ ಪಾತ್ರೆನೇ ಇರುತ್ತೆ. ಅದಕ್ಕೆ ನಾನು ಈ ರೀತಿ ಬೌಲಲ್ಲಿ ಹಾಕಿ ಇಟ್ಬಿಡ್ತೀನಿ. ಸೊ ಸಲಾಡ್ ಇಷ್ಟಿದೆ. ಆ್ಯಂಡ್ ನೈಟದು ಅವರೆಕಾಳು ಹುಳಿ ಅಂತೂ ಸ್ವಲ್ಪ ಜಾಸ್ತಿನೇ ಇದೆ. ಶೇಂಗಾ ಹಾಕಿರೋದಕ್ಕೆ ಸಕ್ಕತ್ತಾಗಿತ್ತು ಸಲಾಡ್, ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಸಾಂಬಾರಿಗೆ ಮುದ್ದೆ ಮಾಡಿಕೊಡೋಣ ಅಂತ ಸಾಂಬಾರನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಸೊ ಫೈನಲಾಗಿ ಕಿಚನೆಲ್ಲ ಕ್ಲೀನ್ ಆಯಿತು. ಆ್ಯಂಡ್ ಮನೆಯೂ ಕ್ಲೀನ್ ಮಾಡಿ ಕಸ ಗುಡಿಸಿ ಒರೆಸಿ ಆನಂತರ ನಾನಿಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಬ್ರೇಕ್ಫಾಸ್ಟ್ ತಿಂತಾಯಿದ್ದೀನಿ. ನಂದು ಆ್ಯಕ್ಚುಲಿ ಪೀರಿಯಡ್ಸ್ ಟೈಮ್ ಆಗಿತ್ತು. ಸೊ 3 ಡೇಸ್ ಕಂಪ್ಲೀಟ್ ಆಗಿತ್ತು. ನಾನು ಪೀರಿಯಡ್ಸ್ ಮುಗಿಯೋವರೆಗೂ ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಬಿಡ್ತೀನಿ. ಸೊ ಅದಕ್ಕೆ ಸ್ನಾನ ಎಲ್ಲ ಆಗಿತ್ತಲ್ವ, ಸುಸ್ತು ಬೇರೆ ಆಗ್ತಾಯಿತ್ತು. ಅದು ನೆಲ್ಲಿಕಾಯಿ ಜ್ಯೂಸೆಲ್ಲ ಕುಡ್ದಿದ್ದೆ ಅಲ್ವ, ಸೊ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾಯಿತ್ತು. ಸೊ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ರು. ಸರಿ ಅವ್ರು ಬಂದಮೇಲೆ ಮುದ್ದೆ ಮಾಡ್ಕೊಡೋಣ ಅಂದ್ಬಿಟ್ಟು ನಾನು ಚಪಾತಿ ಮತ್ತು ಪಲ್ಯ ಹಾಕ್ಕೊಂಡು ಸಲಾಡ್ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ಆ್ಯಕ್ಚುಲಿ ನಾನು ಮಧ್ಯಾಹ್ನ ಚಪಾತಿ ತಿನ್ನೋಣ ಅಂತ ಅಂದ್ಕೊಂಡೆ, ಯಾಕೋ ತುಂಬ ಹೊಟ್ಟೆ ಹಸಿವಾಗ್ತಿತ್ತಲ್ವ, ಸರಿ ಎರಡು ಚಪಾತಿ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಚಪಾತಿನ ಹಾಕ್ಕೊಂಡು ತಿಂದೆ. ಮಧ್ಯಾಹ್ನಕ್ಕೆ ಮುದ್ದೆ ಮಾಡ್ತೀನಲ್ವ ಇವಾಗ ಹಸ್ಬೆಂಡ್ಗೆ, ಅದನ್ನೇ ಸ್ವಲ್ಪ ಜಾಸ್ತಿ ಮುದ್ದೆ ಮಾಡಿದ್ರೆ ಮಧ್ಯಾಹ್ನಕ್ಕಾಗುತ್ತೆ ಅಂತ ಅಂದ್ಕೊಂಡು ಚಪಾತಿನೇ ತಿಂದೆ. ಆನಂತರ ಹಸ್ಬೆಂಡ್ ಕೂಡ ತಿಂದ್ಬಿಟ್ಟು ಹೋದರು ಅಂಗಡಿ ಹತ್ರ. ಹಾಗೆ ಅಂಗಡಿ ಹತ್ರ ಒಂದು ರೌಂಡ್ ಹಾಕ್ಕೊಂಡು ಆನಂತರ ನಿಶಾನ ಕರ್ಕೊಂಡು ಬರೋಕ್ಕೆ ಅಂತ ಹೋದರು. ಆಲ್ಮೋಸ್ಟ್ 12:30 1 o'clock ಆಗಿತ್ತು ಅವ್ರು ಹೋಗೋಷ್ಟರಲ್ಲಿ. ನಾನು ಕುತ್ಕೊಂಡು ನೈಟ್ ಅವರೆಕಾಳು ನೆನೆಸಿಟ್ಟಿದ್ದೆ, ಅದನ್ನೆಲ್ಲ ಎತ್ಕಿಡೋಣ ಅಂತ ಇದುಕ್ತಾಯಿದ್ದೆ. ಸೊ ನಿಶಾನ್ ಬರೋಷ್ಟರಲ್ಲಿ ಇದು ಈ ಕೆಲಸ ಮುಗೀತು. 12:40 ಏನೋ ಕುತ್ಕೊಂಡಿದ್ದು ನಾನು ಇದು ಅವರೆಕಾಳು ಇದ್ಕೋಕ್ಕೆ. ಸೊ ಕರೆಕ್ಟಾಗಿ 2:20 ಆಗಿತ್ತು ನಾನು ಎದ್ದೇಳೋಷ್ಟರಲ್ಲಿ. ಅಷ್ಟು ಕಾಳು ಇಸ್ಕೋಷ್ಟರಲ್ಲಿ ಒಬ್ಬಳೇ ಅಷ್ಟೊತ್ತಾಯಿತು. ಆ್ಯಂಡ್ ನಿಶಾನು ಅವ್ರ ಪಪ್ಪ ಇಬ್ಬರು ಬಂದರು. ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ, ಇದು ಸಂಜೆ ಈವ್ನಿಂಗಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಿಗ್ ಬ್ಯಾಸ್ಕೆಟಲ್ಲಿ ಸ್ವಲ್ಪ ಈ ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕಾಳುಗಳೆಲ್ಲ ಖಾಲಿಯಾಗಿತ್ತು. ಅಂದರೆ ನನಗೆ ಸ್ವಲ್ಪ ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಮನೇಲಿ ಅಂದ್ಬಿಟ್ಟು ಈ ಕರಿಬೇವೆಲ್ಲ ಜಾಸ್ತಿ ತರಿಸಿದ್ದೆ. ಆಮೇಲೆ ಫ್ಲ್ಯಾಕ್ಸ್ ಸೀಡ್ಸ್ ಬರುತ್ತಲ್ವ, ಸೊ ಅದೆಲ್ಲ ಸ್ವಲ್ಪ ಜಾಸ್ತಿ ತರಿಸಿದ್ದೆ. ಅದನ್ನೆಲ್ಲ ಎತ್ತಿಕ್ಬಿಟ್ಟು ಇವಾಗ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಕರಿಬೇವೆಲ್ಲ ಬಿಡಿಸಿಡ್ತಾ ಇದ್ದೀನಿ. ಹೇರ್ ಆಯಿಲ್ ನಾನು ಅದು ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ನಾನು ತುಂಬ ಹೇರ್ ಕೇರ್ ಮಾಡ್ಕೋತಾ ಇದ್ದೆ ಮದುವೆಗೆ ಮುಂಚೆ. ನಾನು ಸ್ಕೂಲ್ಗೆ ಹೋಗುವಾಗಲೆಲ್ಲ ತುಂಬ ಲಾಂಗ್ ಹೇರ್ ಇತ್ತು ನನಗೆ. ಆವಾಗೆಲ್ಲ ನಾನು ಸಂಡೇ ಸ್ಯಾಟರ್ಡೇ ಎಲ್ಲ ಮನೇಲಿದ್ದರೆ ಹೇರ್ ಕೇರ್ ಚೆನ್ನಾಗಿ ಮಾಡ್ಕೋತಾ ಇದ್ದೆ. ಈ ದಾಸವಾಳದ ಎಲೆ ಎಲ್ಲ ರುಬ್ಬಿ ಹಾಕೋದು, ಕರಿಬೇವಿನ ಸೊಪ್ಪು ಅದನ್ನೆಲ್ಲ ರುಬ್ಬಿ ತಲೆಗೆ ಹಚ್ಚೋದು, ಇದೆಲ್ಲ ಮಾಡ್ತಿದ್ದೆ. ನನ್ನ ಹೇರ್ ಅವಾಗ ಸಖತ್ ಲಾಂಗಾಗಿತ್ತು, ಚೆನ್ನಾಗಿ ಹೇರ್ ಕೇರ್ ಮಾಡ್ಕೋತಿದ್ದೆ. ಆಮೇಲೆ ಬಿಟ್ಬಿಟ್ಟೆ ನಾನು ಹೇರ್ ಕೇರ್ ಮಾಡೋದು. ಇವಾಗಂತೂ ಸಖತ್ ಹೇರ್ ಫಾಲ್ ಆಗ್ತಿದೆ. ಸೊ ಅದನ್ನೇ ಹೇರ್ ಆಯಿಲ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಐಟಮ್ಸ್ ಎಲ್ಲ ಬಿಗ್ ಬ್ಯಾಸ್ಕೆಟಲ್ಲಿ ತರಿಸಿದ್ದೆ. ಆನಂತರ ಇಲ್ಲಿ ನಾನು ಬೆಳಗ್ಗೆ ಟೈಮ್ ತಗೋತೀನಲ್ವಾ ಈ ಜೀರಿಗೆ ಮತ್ತು ಸೋಂಪು, ಮೆಂತ್ಯಕಾಳು, ಓಂಕಾಳ್ದು ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ, ಅದು ಖಾಲಿಯಾಗಿತ್ತು, ಅದಕ್ಕೆ ಅದನ್ನು ಕೂಡ ಮಾಡಿ ಇಟ್ಕೋತಾ ಇದ್ದೀನಿ. ಇದು thyroid, BP, sugar, weight loss ಇದೆಲ್ಲದಕ್ಕೂ ಇದು ತುಂಬ ಒಳ್ಳೆಯ ಒಂದು ಪೌಡರ್ ಅಂತ ಹೇಳ್ಬೋದು. ನಿಮಗೆ ಇನ್ ಫ್ಯೂಚರಲ್ಲಿ ಕೂಡ ನಿಮಗೆ SUGAR, THYROID ಎಲ್ಲ ಬರೋ ಚಾನ್ಸೇ ಇಲ್ಲ ಇದನ್ನ ತಗೊಳ್ಳೋದ್ರಿಂದ ನೀವು. ಸೊ ಬಂದಿದ್ದರೆ ಅಕಸ್ಮಾತ್ ಇರೋರು, SUGAR, BP, THYROID ಇರೋರು ಕೂಡ ಇದನ್ನು ತಗೊಳ್ಳೋದ್ರಿಂದ ಬೇಗ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಲೈಫ್ ಲಾಂಗ್ ನೀವು ಹೆಲ್ದಿ ಆಗಿರ್ಬೋದು ಅಂತ ಹೇಳ್ತಾ ಈ ಒಂದು ರೆಸಿಪಿನೂ ಕೂಡ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ನಾನು ಒಂದು ಚಿಕ್ಕ ಕಪ್ಪು ಮೆಷರ್ಮೆಂಟ್ಗೆ ಅಂತ ಇಟ್ಕೊಂಡು ಅದೇ ಕಪ್ಪಲ್ಲೇ ಮೂರನ್ನು ನಾನು ಒಂದೇ ಪ್ರಮಾಣದಲ್ಲಿ ಹಾಕ್ಕೊಂಡು ಡ್ರೈಯಾಗಿ ಹುರ್ಕೋಬೇಕು. ಚೆನ್ನಾಗಿ ಘಮ ಬರೋ ತನಕ ಹುರ್ಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆಲಿ 1 ಟೇಬಲ್ ಸ್ಪೂನಷ್ಟು, ಒಂದು ಚಿಕ್ಕ ಟೇಬಲ್ ಸ್ಪೂನ್, ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೂ ನಡೆಯುತ್ತೆ. ಹಾಕ್ಕೊಂಡು ನೀವು ಎಷ್ಟು ಗ್ಲಾಸ್ ಕ್ವಾಂಟಿಟಿ ನೀವು ನೀರು ಕುಡಿತೀರೋ ಆ ಗ್ಲಾಸ್ನಲ್ಲಿ ನೀವು ನೀರನ್ನ ಬೆಚ್ಚಗಿರೋ ನೀರಲ್ಲಿ ಹಾಕ್ಬಿಟ್ಟು ಕುಡಿದ್ರೆ ಸಾಕು. ನಾನು ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಕುಡಿತೀನಿ. ಸೊ ತುಂಬ ಬೆನಿಫಿಟ್ ಇದೆ ಇದರಲ್ಲಿ. weight loss ಕೂಡ ಅಷ್ಟೇ, ಬೇಗನೆ ನೀವು weight loss ಮಾಡ್ಬೋದು. ಟ್ರೈ ಮಾಡಿ. ಈ ಒಂದು ಪುಡಿನ ನಾನು ಒಂದು 2-3 ಸರಿ ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ, ಬಟ್ ಲಾಗ್ನಲ್ಲಿ ನಾನು ಯಾವತ್ತೂ ಪುಡಿನ ಮಾಡಿರಲಿಲ್ಲ. ಆ್ಯಂಡ್ ಹಾಗೆ ವ್ಲಾಗ್ ಮಾಡ್ತಾಯಿದ್ದಲ್ವ, ಹಾಗೆ ಖಾಲಿಯಾಗಿತ್ತು, ಶೇರ್ ಮಾಡಿದಾಗ ಆಗುತ್ತೆ ವ್ಲಾಗ್ನಲ್ಲಿ ಅಂತ ಈ ಒಂದು ಪುಡಿನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 3 ಡೇಸ್ ಆಗಿತ್ತು ನಾನು ಇದು ಖಾಲಿಯಾಗಿ. ಮಾಡೋಣ ಮಾಡೋಣ ಅಂದ್ಕೊಂಡು 3 ಡೇಸಿಂದ ಹಾಗೆಯೇ ಸುಮ್ಮನೆ ಇದ್ದೆ. ಸೊ ನನಗೂ ಸ್ವಲ್ಪ ಹೊಟ್ಟೆ ನೋವೆಲ್ಲ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಫೈನಲಾಗಿ ಮಾಡೋಣ, 3 ಡೇಸ್ ಆಗಿತ್ತು ಕುಡಿದು ಅಂದ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ, ಈ ಒಂದು ಪುಡಿನ ಮಾಡಿಟ್ಕೊಳ್ಳಿ. ಸೊ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ವಯಸ್ಸಾದವ್ರು ಯಾರಾದರೂ ಇರ್ತಾರೆ. ಆ್ಯಂಡ್ ವಯಸ್ಸಾದವ್ರಿಗೆ ಇವಾಗಂತೂ ಸಖತ್ತು ಒಂದರಿಂದ ಒಂದು ಕಾಯಿಲೆಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಆ್ಯಂಡ್ SUGAR ಪೇಷೆಂಟ್ಗಳು ಇರ್ತಾರೆ, THYROID ಪೇಷೆಂಟ್ಸು ಇರ್ತಾರೆ. ಸೊ ಅವರಿಗೆಲ್ಲ ಈ ಒಂದು ಪುಡಿ ತುಂಬ ಯೂಸ್ಫುಲ್ ಆಗುತ್ತೆ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆಲಿ ಒಂದು ಪುಡಿನ ಒಂದು ಗ್ಲಾಸ್ ನೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಆಗುತ್ತೆ. ಸೊ ತುಂಬ ಹೆಲ್ತ್ ಬೆನಿಫಿಟ್ ಇದೆ, ಟ್ರೈ ಮಾಡಿ ಆಯಿತಾ. ಹಂಗಂದ್ಬಿಟ್ಟು ಇದು SUGAR ಇರೋರು ಈ ಪುಡಿ ತೊಗೊಂಡಿದ ತಕ್ಷಣ SUGAR ಹೋಗ್ಬಿಡುತ್ತೆ, ಆರಾಮಾಗಿ ಸ್ವೀಟೆಲ್ಲ ತಿನ್ಬೋದು, ಅದೆಲ್ಲ ಅಲ್ಲ. ಇದೊಂದು ಪುಡಿ ತಗೊಳ್ಳೋದ್ರಿಂದ ಪ್ರತಿಯೊಂದು ಏನೇ ಒಂದು ಕಾಯಿಲೆ ಆಗಿದ್ರೂ ಅದು ಕಂಟ್ರೋಲಲ್ಲಿರುತ್ತೆ ಅಂತ ಹೇಳ್ಬೋದು ಅಷ್ಟೇ. ಕಂಪ್ಲೀಟಾಗಿ SUGAR ನಿಮಗೆ ಹೋಗ್ಬಿಡುತ್ತೆ ಲೈಫ್ ಲಾಂಗ್ ಅಂತಲ್ಲ, ಕಂಟ್ರೋಲಲ್ಲಿರುತ್ತೆ. ಅಂದರೆ ಮಿತಿ ಮೀರಿ ಯಾವುದೂ ಆಗಲ್ಲ ಅಂತ ಅಷ್ಟೇ. ಎಲ್ಲನೂ ಅಕಸ್ಮಾತ್ ನಿಮಗೆ ಇನ್ ಫ್ಯೂಚರ್ ಇದೆಲ್ಲ ಬರೋಂಗಿದ್ರೂ ಇದು ಕಂಟ್ರೋಲಲ್ಲಿರುತ್ತೆ, ಬರದೇ ಇರೋ ಥರ. ಬಂದಿರೋರ್ಗೂ ಅಷ್ಟೇ ಹೈ ಆಗಲ್ಲ, ಕಂಟ್ರೋಲಲ್ಲಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ weight loss ಮಾಡೋರ್ಗಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ, ಟ್ರೈ ಮಾಡಿ.
ನಾನು ಆಲ್ಮೋಸ್ಟ್ ಹತ್ತತ್ರ ಒಂದು 10 ಮಂತ್ಸಿಂದ ತೊಗೋತಾ ಇದ್ದೀನಿ ಇದು. ನನಗೆ ಆ್ಯಕ್ಚುಲಿ weight loss ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. weight loss ಕೂಡ ಆಗುತ್ತೆ, ಆದರೆ ಸ್ವಲ್ಪ ಕಹಿ ಇರುತ್ತೆ. ಬಟ್ ನಿಮಗೆ 1 ವೀಕ್ ಕುಡಿತಾ ಇದ್ದರೆ 1 ವೀಕ್ ಅಷ್ಟರಲ್ಲಿ ನಿಮಗೆ ಅಡ್ಜಸ್ಟ್ ಆಗಿಬಿಡುತ್ತೆ, ಅಡಿಕ್ಟ್ ಆಗಿಬಿಡ್ತೀರ ನೀವೇ. ಬೆಳಗ್ಗೆ ಎದ್ದ ತಕ್ಷಣ ಆರಾಮಾಗಿ ಮಾಡ್ಕೊಂಡು ಕುಡಿತೀರಾ. ಇವಾಗ ನಾವು ಟೀ ಕಾಫಿ ಎಲ್ಲ ಯಾವ ಥರ ಕುಡಿತೀವಿ ಅದೇ ಥರನೇ ಇದು ಕೂಡ ಅಡಿಕ್ಟ್ ಆಗಿಬಿಡ್ತೀವಿ. ಸೊ ಒಳ್ಳೆಯದು, ಆರೋಗ್ಯ ದೃಷ್ಟಿಯಲ್ಲಿ ನೋಡೋಕ್ಕೋದ್ರೆ ಸ್ವಲ್ಪ ಒಳ್ಳೆಯದು, ಹಾಗಾಗಿ ತಗೊಳ್ಳಿ ಅಂತ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಇದಕ್ಕೆ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಕಾಳು ಮತ್ತು ಹೂಕೋಸು ಹಾಕಿದ್ದೀನಿ ಇವತ್ತು. ಹೂಕೋಸು ಮತ್ತು ಸ್ವಲ್ಪ ಆಲೂಗಡ್ಡೆ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅಂದರೆ ನಾನು ಒಂದು ವಿಷಿಲ್ ಎರಡು ವಿಷಿಲ್ ಆ ಥರ ಇಟ್ಕೊಳ್ಳಲ್ಲ, ಜಸ್ಟ್ ಒಂದು ವಿಷಿಲ್ ಕೂಗೋಷ್ಟ್ರಲ್ಲಿ ಆಫ್ ಮಾಡ್ಕೋತೀನಿ, ಇಲ್ಲಾಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ಆ್ಯಂಡ್ ಮಸಾಲೆ ಅದು ವಿಷಿಲ್ ಹೋದ್ಮೇಲೆ ಮಸಾಲೆನ ಸೇರಿಸ್ಕೋತೀನಿ. ಅಷ್ಟರಲ್ಲಿ ನಾನಿಲ್ಲಿ ಉಪ್ಪೆಲ್ಲ ಖಾಲಿಯಾಗಿತ್ತು, ಅಂದರೆ ಉಪ್ಪು ಜಾಡಿ ಎಲ್ಲ ತೊಳೆದಿಟ್ಟಿದ್ದೆ. ಸೊ ಅದನ್ನು ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ಉಪ್ಪು ಮನೆಯಲ್ಲಿ ನಾನು ಸ್ಟಾಕ್ ಇಡ್ತೀನಿ, ಪಾಕೆಟ್ಸು ಒಂದು 5-6 ಪಾಕೆಟ್ ಆದರೂ ಇಟ್ಟಿರ್ತೀನಿ. ಯಾಕಂದರೆ ಉಪ್ಪು ಮನೆಯಲ್ಲಿ ಖಾಲಿ ಆಗಬಾರ್ದು ಅಂತಾರೆ, ಹಾಗಾಗಿ ನಾನು ಉಪ್ಪನ್ನ ಯಾವಾಗಲೂ ಸ್ಟಾಕಲ್ಲೇ ಇಟ್ಟಿರ್ತೀನಿ. ಅದಕ್ಕೆ ಇವಾಗ ಒಂದು ಜಾರ್ ವಾಶ್ ಮಾಡಿಟ್ಟಿದ್ದೆ, ಒಂದು ಜಾರಲ್ಲಿ ಯೂಸ್ ಮಾಡ್ತಿದ್ದೆ. ಸೊ ಅದಕ್ಕೆ ಎರಡನ್ನೂ ಫಿಲ್ ಮಾಡಿಡೋಣ ಅಂತ ಅದು ಕೂಡ ಮಾಡ್ತಾಯಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿರೋ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಆ್ಯಂಡ್ ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ take care, thanks for watching, have a nice day, bye.